ಸರ್ಕಾರದ್ದು ಸೆಪ್ಟೆಂಬರ್ 20ರಿಂದ ಅಕ್ಟೋಬರ್ 7ರ ತನಕ ಅಧಿಕೃತ ರಜೆ ಘೋಷಣೆಯನ್ನು ಮಾಡಿದ್ದಾರೆ.
ಹೌದು ಸರ್.
ಅದು ನಿಮಗೂ ಬಂದಿರುತ್ತೆ.
ಬರುತ್ತೆ.
ಸೊ ಅದರ ಪ್ರಕಾರ ಈಗ ಎಲ್ಲ ಸ್ಕೂಲ್ಗಳಿಗೆ ರಜೆ ಇದೆ ಅಂತ ನಿಮ್ಮ ಅನಿಸಿಕೆನಾ?
ಹಾಂ, ಎಲ್ಲ ಶಾಲೆಗೂ ಇರ್ತದೆ ಸರ್.
ಹಾಂ.
ರಜೆ ಇರ್ತದೆ ಸರ್. ಅಂದರೆ ಎಲ್ಲ ಶಾಲೆಗೆ ಅಂತಂದರೆ ಈಗ ಕ್ರಿಶ್ಚಿಯನ್ ಕಮ್ಯುನಿಟಿದು ಅಂತ ಹೇಳಿ ಐತೆ ಸರ್ ಅದು. ಅವ್ರಿಗೆ ಯಾವುದು ಮುಂದೆ ಅವ್ರು ಕ್ರಿಸ್ಮಸ್ ರಜೆ ತಗೊಳ್ತಾರಲ್ಲ, ಕ್ರಿಸ್ಮಸ್ ರಜೆ ಇದ್ದಾಗ 25ರಿಂದ ಅವ್ರಿಗೆ ರಜೆ ಕೊಡಬೇಕು ಅಂತ ಹೇಳ್ತಾರೆ ಸರ್. ಅದು ಸರ್ಕಾರದ ಒಂದು ಸುತ್ತೋಲೆ ಐತಲ್ಲ ಸರ್.
ಅವರಿಗೆ ದಸರಾ ಬೇಕು. ಸೊ ಅವರಿಗೆ ದಸರಾ ಬೇಕು ಅಂತ ಹೇಳಿ ಅಧಿಕೃತ ರಾಜ್ಯ ಸರ್ಕಾರದಿಂದ ಅಧಿಕೃತವಾದಂಥ ಘೋಷಣೆ ಮಾಡಿದೆ. ಆ ಪ್ರಕಾರನೇ ಕ್ರಿಶ್ಚಿಯನ್ ಸ್ಕೂಲ್ಗಳಲ್ಲೂ ನಡಿಬೇಕಲ್ಲ.
ಒಂದೇ ರೀತಿಯಾಗಿ ನಡಿಬೇಕು ಅಂತ ಹೇಳಿ.
ಹೌದು.
ಹಾಂ.
ಈಗ ಅವರು ನಮ್ಮ ಹಬ್ಬಗಳಿಗೆ ಯಾಕೆ ತೊಂದರೆ ಕೊಡ್ತಾರೆ? ನಮ್ಮ ಮಕ್ಕಳಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ನಮ್ಮ ಸಂಪ್ರದಾಯಕ್ಕೇ ಯಾಕೆ ತೊಂದರೆ ಅವ್ರದ್ದು? ನಮ್ಮ ನಮ್ಮ ನಿರಂತರವಾಗಿ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂಥ ಈ ಪದ್ಧತಿಗಳಿಗೆ ಇವರು ಕ್ರಿಶ್ಚಿಯನ್ರು ಕಲ್ಲು ಹಾಕ್ತಾ ಇದ್ದಾರೆ, ಅದನ್ನು ಹಾಳು ಮಾಡ್ತಾ ಇದ್ದಾರೆ. ಸೊ ನೀವು ಅದಕ್ಕೆ ಅವಕಾಶ ನೀವ್ಯಾಕೆ ಕೊಡ್ತಾ ಇದ್ರಿ?
ಒಂದು ಸರ್ಕಾರದ ಸುತ್ತೋಲೆ ಐತಲ್ಲ ಸರ್, ಅವ್ರಿಗೆ ಒಂದು ಕನ್ಸೆಷನ್ ಅದನ್ನು ಇದು ಕೊಟ್ಟಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ.
ಕೊಡ್ರಿ, ತೋರಿಸ್ರಿ.
ತೋರಿಸ್ತಾರೆ ಸರ್. ತೊಂಬರ್ರಿ ಸರ್, ತೊಂಬರ್ರಿ.